ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಅಕ್ಟೋಬರ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋ ಒಂದು ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೀಗ ಗುರು ಬಲ ಇತ್ತು, ಗುರು ಚೇಂಜಸ್ ಆಗ್ತಾನೆ ಈ ತಿಂಗಳಲ್ಲಿ, ಅದರಿಂದ ನಿಮ್ಗೆ ಏನು ಪರಿಣಾಮ ಬೀರುತ್ತೆ, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 8/10/2025ರಿಂದ 5 ನವೆಂಬರ್ 2025ವರೆಗೂ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೆ ಪುರುಷೋತ್ತಮ ಮಾಸ. ನಾವ್ ಯಾಕೆಂದ್ರೆ ಪುರುಷರು ಉತ್ತಮ ಆಗಕ್ಕೋಸ್ಕರ ಪ್ರಯತ್ನವನ್ನ ಮಾಡಬೇಕು, ಕರ್ಮವನ್ನ ಮಾಡಬೇಕು. ಪುರುಷ ದೇವರು ಕೂಡ ಈ ಭೂಮಿ ಮೇಲೆ ಜನನ ಆದ್ಮೇಲೆ ಪುರುಷೋತ್ತಮನಾದ ಶ್ರೀರಾಮ ಅಲ್ವಾ? ಶ್ರೀರಾಮ ಅಂದ್ರೆ ಪುರುಷೋತ್ತಮ ರಾಮ ಅಂತ ಕರೀಲಾಗುತ್ತೆ. ಹಾಗೆ ಕಾರ್ತಿಕ ಮಾಸದಲ್ಲಿ ನಿಮ್ಗೆ ಏನಾದ್ರೂ ಒಂದು ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದ್ರೆ ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಒಟ್ಟಿಗೆ ಇರ್ತಾರೆ. ಈ ಮಾಸದಲ್ಲಿ ಸೋಮವಾರ, ಕಾರ್ತಿಕ ಸೋಮವಾರ, ಕಾರ್ತಿಕ ಏಕಾದಶಿ, ಆಮೇಲೆ ಪೌರ್ಣಿಮೆ ದಿನ ದೀಪಾರಾಧನೆ ಮಾಡೋದನ್ನ ಮರಿಬಾರ್ದು. ಕಾರ್ತಿಕ ಮಾಸದಲ್ಲಿ ಯಾವಾಗಲೂ ಕೂಡ ದೀಪಾರಾಧನೆ ಬಹಳ ಇಂಪಾರ್ಟೆಂಟು. ಕಾರ್ತಿಕ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆ, ವಿಷ್ಣು ಸಹಸ್ರನಾಮ, ಯಾರು ವಿಷ್ಣು ಭಕ್ತರಿದ್ದೀರಿ ವಿಷ್ಣು ಸಹಸ್ರನಾಮ ಮಾಡುವುದು ಉತ್ತಮ. ಕಾರ್ತಿಕ ಪೌರ್ಣಿಮೆ ದಿನ ಉಪವಾಸ ಮಾಡಲೇಬೇಕು. ಸಾತ್ವಿಕ ಆಹಾರ ಈ ಮಾಸದಲ್ಲಿ ನೀವು ಸ್ವೀಕಾರ ಮಾಡಬೇಕು. ಅಕ್ಕಿ, ಬೆಲ್ಲ, ಹಣ್ಣು, ಹಾಲಿನ ರೂಪದಲ್ಲಿ ಗಾಯತ್ರಿ ಜಪ ಮಾಡುವಂತಹ ಬ್ರಾಹ್ಮಣನಿಗೆ ದಾನ ಮಾಡೋದ್ರಿಂದ ಈ ಮಾಸದಲ್ಲಿ ನಿಮಗೆ ಶುಭ ಫಲ, ಪುಣ್ಯ ಪ್ರಾಪ್ತಿಯಾಗತ್ತೆ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಮೊದಲನೇ ತಾರೀಕೆ 1/10/2025 ಮಹಾನವಮಿ ಆಯುಧ ಪೂಜೆ, 2/10/2025 ಗುರುವಾರ ವಿಜಯದಶಮಿ. ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. 6/10/2025 ಸೋಮವಾರ ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ ಇರುತ್ತೆ. ಇನ್ನು ನೋಟ್ ಮಾಡ್ಕೊಳ್ಳಿ, 9/10/2025 ಗುರುವಾರ ಹಾಸನಾಂಬ ದರ್ಶನ ಆರಂಭ ಆಗುತ್ತೆ. 19/10/2025 ಭಾನುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿ ನರಕ ಚತುರ್ದಶಿ, ಅಭ್ಯುಂಜನ ಸ್ನಾನ. 20/10/2025 ಸೋಮವಾರ ನರಕ ಚತುರ್ದಶಿ, ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ ಇರುತ್ತೆ. 21/10/2025 ಮಂಗಳವಾರ ಬಲೀಂದ್ರ ಪೂಜೆ. ನರಕ ಚತುರ್ದಶಿ ಅಂದ್ರೆ ಏನು? ಶ್ರೀಕೃಷ್ಣ ನರಕಾಸುರನನ್ನ ಸಂಹಾರ ಮಾಡಿದ ನೆನಪಿನ ದಿನ. ಈ ದಿನ ನರಕ ಚತುರ್ದಶಿ ದಿನ ಅಭ್ಯಂಜನ ಸ್ನಾನ, ಯಮತರ್ಪಣಗಳನ್ನ ಮಾಡುವಂಥದ್ದು ನಮಗೆ ರೂಢಿ ಇದೆ ಇರೋದು ಗೊತ್ತಿರೋ ವಿಚಾರ. ಇನ್ನು ಧನಲಕ್ಷ್ಮಿ ಪೂಜೆ, ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಸಕಲೈಶ್ವರ್ಯಗಳು ಸಂಪತ್ತಿಗಾಗಿ ನೀವು ಆಶ್ವಯುಜ ಮಾಸ ಕೃಷ್ಣ ಅಮಾವಾಸ್ಯೆ ಸಾಯಂಕಾಲ ವೇಳೆಯಲ್ಲಿ ಈ ಆಚರಣೆಯನ್ನ, ಧನಲಕ್ಷ್ಮಿ ಪೂಜೆಯನ್ನ ಮಾಡಬೇಕು. ಬಲೀಂದ್ರ ಪೂಜೆ ಕಾರ್ತೀಕ ಶುಕ್ಲ ಪಾಡ್ಯಮಿ ಸಾಯಾಹ್ನ ದಿನ ಬಲೀಂದ್ರ ಪೂಜೆ ಆಚರಣೆ. ಈ ದಿನ ಬಲೀಂದ್ರ ಪೂಜೆ ಮಾಡಿ ದೀಪ ಹಚ್ಚಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ಲಿ ಅಂತ ಪ್ರಾರ್ಥನೆ ಮಾಡಬೇಕು. ಯಾಕೆಂದ್ರೆ ಲಕ್ಷ್ಮಿ ಸ್ಥಿರವಾಗಿರ್ಬೇಕಲ್ಲ, ಮತ್ತೆ ಹೊರಟೋಗ್ಬಿಟ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗುತ್ತೆ. 22/10/2025 ಬುಧವಾರ ದೀಪಾವಳಿ ಹಬ್ಬ, ಬಲಿಪಾಡ್ಯಮಿ. ಎಲ್ಲರಿಗೂ ಕೂಡ ದಸರಾ ಮತ್ತು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 23ನೇ ತಾರೀಕು ನೋಟ್ ಮಾಡ್ಕೊಳ್ಳಿ, ಅಕ್ಟೋಬರ್ 2025 ಗುರುವಾರ ಹಾಸನಾಂಬ ದೇವಾಲಯ ಬಾಗಿಲು ಹಾಕುವಂತಹ ದಿನ. ಹಾಗಾದ್ರೆ ಧನಸ್ಸು ರಾಶಿ ಜಾತಕರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಈ ತಿಂಗಳು ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಧನಸ್ಸು ರಾಶಿಗೆ ಸಪ್ತಮದಲ್ಲಿ ಈಗ ಗುರು ಇದ್ದ, ಗುರು ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾನೆ. 2/10/2025 ಬುಧ ನಿಮಗೆ ಸಪ್ತಮಾಧಿಪತಿ ಏಕಾದಶ ಭಾವದಲ್ಲಿ ಸಂಚಾರ. ಸೂರ್ಯ ಭಾಗ್ಯಾಧಿಪತಿ ಏಕಾದಶ ಭಾವದಲ್ಲಿ ಸಂಚಾರ. ಕುಜ ನಿಮಗೆ ವ್ಯಯಾಧಿಪತಿ ಮತ್ತು ಪಂಚಮಾಧಿಪತಿ ಏಕಾದಶ ಭಾವದಲ್ಲಿ ಸಂಚಾರ. ನಿಮ್ಮ ಜೀವನದಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿ ಆಗಮನ ಆಗುತ್ತೆ. ಯಾಕೆ ಅಂದ್ರೆ ಸಪ್ತಮಾಧಿಪತಿ ಲಾಭಸ್ಥಾನದಲ್ಲಿ, ಪಂಚಮಾಧಿಪತಿ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನಾಗುತ್ತೆ, ನೀವು ಯಾರನ್ನ ಇಷ್ಟಪಡ್ತೀರೋ ಅವರೇ ಸ್ನೇಹಿತರಾಗ್ಬೋದು, ಅಥವಾ ನೀವು ಯಾರನ್ನ ಸ್ನೇಹದಿಂದ ಸ್ನೇಹಿತರಾಗಿರ್ತಾರೋ ಅವರೇ ನಿಮಗೆ ಪತಿ ಅಥವಾ ಪತ್ನಿ ವಿವಾಹ ಆಗಿ ವಿವಾಹ ಯೋಗ ಉಂಟಾಗುವ ಸಾಧ್ಯತೆ ಇದೆ ಧನಸ್ಸು ರಾಶಿ ಜಾತಕರಿಗೆ. ಈ ತಿಂಗಳಲ್ಲಿ 9/10/2025 ಶುಕ್ರ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ, ಶುಕ್ರ ನೀಚನಾಗ್ತಾನೆ. ಸೂರ್ಯ ಕೂಡ ರಾಶಿ ಪರಿವರ್ತನೆ, ಸೂರ್ಯ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ. 17/10/2025 ಸೂರ್ಯನ ರಾಶಿ ಪರಿವರ್ತನೆ. 18/10/2025 ಗುರುವಾರ ಅಲ್ಲ, 18/10/2025 ದೇವಗುರು ಬೃಹಸ್ಪತಿ ಕನ್ಯಾ ರಾಶಿಯಿಂದ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಅವಾಗ ಗುರು ಬಲ ಇರಲ್ಲ, ಗುರು ಅತಿಚಾರಿಯಾಗಿದ್ದಾನೆ. ಏನು ಗುರು ಅತಿಚಾರಿ ಅಂದ್ರೆ ಫಾಸ್ಟ್ ಮೂವಿಂಗ್ ಆಗಿರ್ತಾನೆ. ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗುವಂತಹ ಗುರು ಈ ವರ್ಷ ಮೂರು ರಾಶಿಗಳಲ್ಲಿ ಸಂಚಾರ ಆಗ್ತಾನೆ: ವೃಷಭ ರಾಶಿ, ಮಿಥುನ್ ರಾಶಿ, ಕರ್ಕಾಟಕ ರಾಶಿ. ಅತಿಚಾರಿ ಸಂಚಾರ ಫಲವನ್ನ ನಾನು ಸಪರೇಟ್ ವಿಡಿಯೋ ಮಾಡಿದ್ದೆ. ಇನ್ನು ಭಾರತ ಮತ್ತು ಇಂಡಿಯಾದು, ಭಾರತ ಮತ್ತೆ ಪಾಕಿಸ್ತಾನದ ಯುದ್ಧನೇ ಸ್ಟಾರ್ಟ್ ಆಗಿರ್ಲಿಲ್ಲ. ಅದಕ್ಕಿಂತ ಮುಂಚೆನೆ ನಾನು ನಿಮ್ಗೆ ಆ ವಿಷಯ ತಿಳಿಸಿದ್ದೆ. ಯುದ್ಧನೂ ಆರಂಭ ಆಗೋಯ್ತು, ಒಂದಿನ ಎರಡು ದಿನದಲ್ಲಿ ನಿಂತೋಯ್ತು. ಮಿಡಲ್ ಈಸ್ಟ್ ಅಲ್ಲಿ ಇನ್ನೂ ಇವು ಕೂಡ ಟೆನ್ಷನ್ ಜಾಸ್ತಿನೇ ಇದೆ. ಯುಕ್ರೇನ್ ಮತ್ತು ವಾರ್ ನಡೀತಾನೆ ಇದೆ ರಷ್ಯಾದು, ಮತ್ತೆ ಅಮೆರಿಕ ಟ್ರೇಡಿಂಗ್ ಇದರಲ್ಲಿ ಏನೋ ಟ್ಯಾರಿಫ್ ವಾರ್ ಕೂಡ ನಡೀತಾ ಇದೆ. ನಮ್ಮ ದೇಶದ ಮೇಲೆಲ್ಲ ಸುಂಕ 50% ಏರಿಕೆ ಆಗಿರುವಂಥದ್ದು. ಇದೆಲ್ಲ ಕೂಡ ಅತಿಚಾರಿ ಗುರುವಿನ ಫಲ ಅನ್ನೋದು ನೀವೆಲ್ಲ ಕೂಡ ತಿಳ್ಕೋಬೇಕು. ಹಾಗಾದ್ರೆ ಈಗ ಧನಸ್ಸು ರಾಶಿಯವರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗತ್ತೆ ಅನ್ನುವಂಥ ವಿಚಾರ. ಧನಸ್ಸು ರಾಶಿ ಜಾತಕರಿಗೆ ಶುಕ್ರ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ, ಸೂರ್ಯ ಲಾಭ ಭಾವದಲ್ಲಿ ಸಂಚಾರ. ಸೂರ್ಯ ನಿಮಗೆ ಎಷ್ಟನೇ ಮನೆ ಅಧಿಪತಿ? ಭಾಗ್ಯಾಧಿಪತಿ. ಭಾಗ್ಯಾಧಿಪತಿ ಲಾಭ ಸ್ಥಾನದಲ್ಲಿ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ವೈಭವ, ನಿಮ್ಗೆ ಏನಾದ್ರು ಕಾಯಿಲೆಗಳಿದ್ರೆ ರೋಗಗಳಿಂದ ಮುಕ್ತಿ, ಸರ್ಕಾರದ ಕೆಲಸಗಳು ಈಡೇರುತ್ತೆ, ಉತ್ತಮವಾದ ಆಹಾರ, ವಸ್ತ್ರ, ವೈಭವಗಳನ್ನ ಅನುಭವಿಸ್ತೀರಿ, ಶುಭ ಕಾರ್ಯಗಳನ್ನ ನಿಮ್ಮ ಮನೆಯಲ್ಲಿ ನಡೆಯುತ್ತೆ, ನಿಮಗೆ ರಾಜಾಧಿಪತ್ಯ ಯೋಗ ಉಂಟಾಗುತ್ತೆ, ಸ್ನೇಹಿತರಿಂದ ಅನುಕೂಲ ಆಗುತ್ತೆ. ರಾಜಾಧಿಪತ್ಯ ಅಂದಾಗ ನಾನು MP ಆಗಿದ್ದೀನಿ, MLA ಆಗಿದ್ದೀನಿ, ನನಗೇನಾದ್ರೂ ಒಂದು ಪೋಸ್ಟ್ ಸಿಗುತ್ತಾ ಸರ್ಕಾರದಲ್ಲಿ ಅಂದ್ರೆ ಸಿಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಇದೆ. ಅಥವಾ ನಾನು IAS officer, KAS officer, IPS officer ಅಂದಾಗ್ಲೂ ಕೂಡ ನಿಮಗೆ ಪ್ರಮೋಷನ್ ಸಿಗುವಂಥದ್ದು, ನಿಮ್ಗೆ ಬೇಕಾದ ಕಡೆ ವರ್ಗಾವಣೆ ಮಾಡ್ಕೊಳ್ಳುವಂಥದ್ದು, ಸರ್ಕಾರದ ಎಲ್ಲಾ ಆಸೆ, ಸರ್ಕಾರ ನಿಮ್ಮೆಲ್ಲ ಆಸೆಗಳನ್ನ ಈಡೇರಿಸುತ್ತೆ. ಸಂತೋಷ ಕೂಟಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ಪಾಲುಗೊಳ್ತೀರಿ. ರಾಜಕಾರಣಿಗಳ ಪರಿಚಯ ಮತ್ತು ಅವರಿಂದ ನಿಮಗೆ ಸಹಾಯ ಕೂಡ ಉಂಟಾಗುತ್ತೆ ಈ ತಿಂಗಳಲ್ಲಿ ಧನಸ್ಸು ರಾಶಿ ಜಾತಕರಿಗೆ. ಯಾಕೆಂದ್ರೆ ಸೂರ್ಯ ಲಾಭ ಭಾವದಲ್ಲಿ ಗೋಚಾರದಲ್ಲಿ ಸಂಚಾರ ಆಗ್ತಿದ್ದಾನೆ. ಗುರುಜಿ, ನಾನು ಎಷ್ಟೋ ತಿಂಗಳಿಂದ ನಿಮ್ ವಿಡಿಯೋ ನೋಡ್ತಾ ಇದ್ದೀನಿ, ಇನ್ನು ಸೆಪ್ಟೆಂಬರ್ದೇ ನಡೆದಿಲ್ಲ ನನಗೇನು, ಇನ್ನು ಅಕ್ಟೋಬರ್ ನಡೆಯುತ್ತೇನೋ ಅಂತ ನಂಬಿಕೆನೇ ಇಲ್ಲ. 6 ತಿಂಗಳಿಂದ ವಿಡಿಯೋ ನೋಡ್ತಾ ಇದ್ದೀನಿ, ನಡೀತಾ ಇಲ್ಲ ಏನ್ ನನ್ನ ಜೀವನದಲ್ಲಿ. ಕೆಲವರೆಲ್ಲ ಹೇಳ್ತೀರಾ ನೀವು ಹೇಳಿದೆಲ್ಲ ಪರ್ಫೆಕ್ಟ್ ಆಗಿ ನಡೆಯುತ್ತೆ ಅಂತ. ಅದಕ್ಕೆ ನಾನು ಹೇಳೋದು, ನಿಮ್ಮ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ನೋಡ್ಬೇಕಾಗತ್ತೆ. ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ ಅನ್ನೋದು ಕೂಡ ನೋಡ್ಬೇಕು. ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗ ನೋಡಿದಾಗ ಅಕ್ಯುರೇಟ್ ಪ್ರಿಡಿಕ್ಷನ್ ಹೇಳಕ್ಕಾಗತ್ತೆ. ಇದು ಗೋಚಾರ ಫಲ, ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಅದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಸುಮ್ಮನೆ ಕಮೆಂಟ್ ಮಾಡಿ ಫೋನ್ ಮಾಡೋದ್ರಿಂದ ಪ್ರಯೋಜನ ಆಗಲ್ಲ. ನಿಮ್ ಜಾತಕಗಳನ್ನ ತೋರಿಸ್ಬೇಕು, ಅವಾಗ ಪ್ರಯೋಜನ ಆಗುತ್ತೆ. ಆಮೇಲೆ ಧನಸ್ಸು ರಾಶಿ ಜಾತಕರಿಗೆ ಸೂರ್ಯನಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಕುಜ ಕೂಡ ಲಾಭ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋರ್ಗು ಕೂಡ ಒಳ್ಳೇದಾಗುತ್ತೆ. ಮಿಲಿಟರಿ, ಪ್ಯಾರಾಮಿಲಿಟರಿ, ಅಗ್ನಿಶಾಮಕ ದಳದಲ್ಲಿ ಕೆಲಸ ಮಾಡೋರ್ಗು ಒಳ್ಳೇದಾಗುತ್ತೆ. ಕುಜ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರಬಲವಾದ ಆರೋಗ್ಯವನ್ನ ಕೊಡ್ತಾನೆ. ಎಲ್ಲಾ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ವ್ಯವಹಾರದಿಂದನೂ ಕೂಡ ಲಾಭ ಆಗುತ್ತೆ. ಸಹೋದರ ಸಹೋದರಿಯರಿಂದನೂ ಕೂಡ ಲಾಭ ಆಗುತ್ತೆ. ನಿಮ್ಗೇನಾದ್ರೂ ಕಲಹಗಳಾದ್ರೂ ಕೂಡ ಕಲಹಗಳಲ್ಲೂ ಜಯ ನಿಮಗೆ ಉಂಟಾಗುತ್ತೆ. ಕುಜ ಏಕಾದಶ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ ಧನಸ್ಸು ರಾಶಿ ಜಾತಕರಿಗೆ. ಹಾಗಾದ್ರೆ ಬುಧ ಕೂಡ ಏಕಾದಶ ಭಾವದಲ್ಲಿ ಸಂಚಾರ. ಬುಧ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕುಟುಂಬ ಜೀವನದಲ್ಲೂ ಕೂಡ ಸುಖ ಸಂತೋಷ, ಯುವಕರ ಜೊತೆ ಸ್ನೇಹವನ್ನ ಮಾಡ್ತೀರಿ, ದಾಂಪತ್ಯ ಸುಖ ಪ್ರಾಪ್ತಿಯಾಗುತ್ತೆ. ನಾಯಕತ್ವ ಗುಣ ಅಂದ್ರೆ ಒಟ್ಟು ಗುಂಪು ಕೂಡಿಸಿ ಕೆಲಸ ಮಾಡಿಸುವಂತಹ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ, ಅಧಿಕಾರ ಪ್ರಾಪ್ತಿಯಾಗುತ್ತೆ, ಹೊಸ ಹೊಸ ಸ್ನೇಹಿತರು ನಿಮಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ನಿಮ್ಮ ಜೀವನದಲ್ಲಿ ಯಾರಾದ್ರೂ ಹೊಸ ವ್ಯಕ್ತಿ ಆಗಮನ ಉಂಟಾಗುವಂತಹ ಸಾಧ್ಯತೆಗಳಿದೆ ಧನಸ್ಸು ರಾಶಿ ಜಾತಕರಿಗೆ. ಹಾಗಾದ್ರೆ ಗುರು ಬಲ ಇರಲ್ಲ, ಗುರು ಏನು ನೆಗೆಟಿವ್ ಎಫೆಕ್ಟ್ ಅನ್ನ ನಿಮ್ಗೆ ಕೊಡ್ಬೋದು? ಗುರು ಅಷ್ಟಮ ಭಾವಕ್ಕೆ ಹೊರಟೋಗ್ತಾನೆ. ಏನ್ ನೀವು ಪರಿಹಾರ ಮಾಡ್ಕೋಬೇಕು ಅಂದಾಗ ಚಿನ್ನದಿಂದ ನಷ್ಟ. ಕೆಲವರಿಗೆ ಗುರು ದಶೆ ನಡೀತಾ ಇರೋರಿಗೆ ಅಪಮಾನಗಳಾಗ್ಬೋದು, ಅಪಘಾತಗಳಾಗುವ ಸಂಭವ. ಇನ್ನು ಕೆಲವರಿಗೆ ಪೊಲೀಸ್ ಕೇಸು, ಕೋರ್ಟ್ ಕೇಸ್ ಇರೋರಿಗೆ ಸೆರವಾಸ ಆಗುವ ಸಾಧ್ಯತೆ ಇದೆ. ಪ್ರಯಾಣಗಳಲ್ಲಿ ದುಃಖಕರ ಪ್ರಯಾಣಗಳು, ಸಂಕಷ್ಟಗಳನ್ನ ನೀವು ಎದುರಿಸಬೇಕಾಗತ್ತೆ ಧನಸ್ಸು ರಾಶಿ ಜಾತಕರು. ಹಾಗಾದ್ರೆ ಧನಸ್ಸು ರಾಶಿ ಜಾತಕರು ಏನ್ ಪರಿಹಾರ ಮಾಡ್ಕೋಬೇಕು? ಓಂ ಸದ್ಗುರುವೇ ನಮಃ. ಗುರುಗಳಿಗಿಂತ ಗುರು, ಪರಮ ಗುರು, ಪರಮ ಅಂದ್ರೆ ಶ್ರೇಷ್ಠ ಯಾರು? ಆ ಶಿವ. ಅದಕ್ಕೆಲ್ಲರೂ ಕೂಡ ಓಂ ಸದ್ಗುರುವೇ ನಮಃ, ಓಂ ಪರಮಾತ್ಮನೇ ನಮಃ ಅಂತೇಳಿ ಶಿವನ ಮಂತ್ರವನ್ನ ಜಪ ಮಾಡ್ಬೇಕು. ಅಶ್ವತ್ಥ ಕಟ್ಟೆಯನ್ನ ನಮಸ್ಕಾರ ಅಂದ್ರೆ ಪ್ರದಕ್ಷಿಣೆ ಮಾಡಬೇಕು. 24 ಸಲ ಪ್ರದಕ್ಷಿಣೆ ಮಾಡಿ ಕೂತು ಶಿವನ ಜಪ ಮಾಡಬೇಕು. ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸ್ಬೇಕು. ಆಗ ಗ್ರಹಗಳಿಂದ ಉಂಟಾಗ್ತಿರುವಂತಹ ನೆಗೆಟಿವ್ ಎಫೆಕ್ಟು ನಿಮ್ಗೆ ಕಡಿಮೆ ಆಗತ್ತೆ. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಹಾಗೂ ನೋಟಿಫಿಕೇಶನ್ ಬೆಲ್ ಒತ್ತಿದಾಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮಗೆಲ್ಲ ಸುಖ, ಶಾಂತಿ, ಸಮೃದ್ಧಿ, ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು.